ಬಂಧುಗಳೇ, ಧರ್ಮಸ್ಥಳ ಗ್ರಾಮ ಜನಾಕರ್ಷಣೆಗೆ ಇತಿಹಾಸದಿಂದಲೂ ಪ್ರಸಿದ್ಧಿ ಪಡೆದಂತಹ ಸುಂದರ ನಗರಿ. ಆದ್ರೆ ಧರ್ಮಸ್ಥಳವೆಂಬ ಧರ್ಮದ ನಾಡು ಅಧರ್ಮಗಳ ಬೀಡಾಗ್ತಿದೆಯಾ? ಅಲ್ಲಿ ನಡೆದಂತ MBBS ವಿದ್ಯಾರ್ಥಿನಿಯ ಭಯಾನಕ ಕೊಲೆಗಿನ್ನೂ ನ್ಯಾಯವೇ ಸಿಕ್ಕಿಲ್ಲ. ನತದಿಷ್ಟೆ ಆ ಹೆಣ್ಣು ಮಗಳು ಅನನ್ಯ ಭಟ್ ಸಾವು ಇನ್ನೂ ಕೂಡ ನಿಗೂಢವಾಗಿಯೇ ಉಳಿದಿದೆ. ನಮ್ಮ Adithya Kiran creations YouTube channel ಹಿಂದೆ ಈ ವಿಚಾರವನ್ನು ಪ್ರಸಾರ ಮಾಡಿತ್ತು. ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಂತಹ ವ್ಯಕ್ತಿ ಮುಂದೆ ಬಂದಾಗ ಅನನ್ಯ ಭಟ್ನ ನ್ಯಾಯದ ಗುರಿ ಇಟ್ಟುಕೊಂಡು ಮತ್ತೆ ಈ ವಿಚಾರವನ್ನು ನಾವು ತಮ್ಮ ಮುಂದೆ ತರಬೇಕಾಗಿದೆ. ಬೂದಿ ಮುಚ್ಚಿದಂತಹ ಕೆಂಡದಂತಿರುವ ಈ ಕೊಲೆಗೆ ಉಳಿದಿರುವ ಒಂದೇ ಒಂದು ಜೀವಂತ ಸಾಕ್ಷಿ ಅಂದ್ರೆ ಅದು ಅನನ್ಯ ಭಟ್ಲ ತಾಯಿ ಸುಜಾತರವರು. ಅಂದು ಧರ್ಮಸ್ಥಳಕ್ಕೋದ ಮಗಳು ಮತ್ತೆ ತಿರುಗಿ ಬರಲಿಲ್ಲವೇಕೆ? 3-4 ಜನ ಎಳೆದುಕೊಂಡಾಗ್ತಿರುವ ವಿಚಾರ ನಂತರ ತಿಳಿಯಿತೆ. ಭಯದಿಂದ ಬೆಳ್ತಂಗಡಿ ಠಾಣೆಗೋದ ಅನನ್ಯ ಭಟ್ನ ತಾಯಿಯ ದೂರನ್ನು ಪೊಲೀಸರು ಸ್ವೀಕರಿಸದೆ, ಹೋಗಮ್ಮ ನೀನು, ಯಾರು ಹಿಡಿದುಕೊಂಡೋಗಿದ್ದಾರೇನೋ ಹುಡುಕೋಕಾಗುತ್ತಾ, ಬಂದ ದಾರಿಯಲ್ಲಿ ನಡೆಯಂದ್ರಂತೆ. ಏನ್ರಿ ಬೆಳ್ತಂಗಡಿ ಪೊಲೀಸರೇ, ಮತ್ತ್ಯಾಕೆ ನೀವು ಸರ್ಕಾರಿ ಸಂಬಳವನ್ನು ತೆಗೆಯುತ್ತಿದ್ದೀರಿ? ರಾಜೀನಾಮೆ ಕೊಟ್ಟು ಹೋಗ್ರಿ. ನಿಮ್ಮ ಡಿಪಾರ್ಟ್ಮೆಂಟ್ಗೆ ಮೊದಲೇ ತಿಳಿದಿತ್ತೇನ್ರಿ ಅವರ ಮಗಳು ಅನನ್ಯ ಭಟ್ನನ್ನು ಯಾರೋ ಹಿಡಿದುಕೊಂಡು ಹೋಗಿದ್ದಾರೆಂದು? ಹೇಗ್ರಿ ನೀವು ನ್ಯಾಯ ಕಾಪಾಡ್ತೀರಾ? ಈ ತಾಯಿಯ ಕಣ್ಣೀರ ಕರುಣಾಜನಕ ಕತೆ ಕೇಳ್ರಿ. ಅವರು ತುಂಬಾ ನೋವಿನಿಂದ, ದುಃಖದಿಂದ, ಆಕ್ರೋಶದಿಂದ ಅಸಹಾಯಕಳಾಗಿ ಮಾತಾಡ್ತಿದ್ದಾರೆ. ಧರ್ಮಸ್ಥಳದಲ್ಲಿ ತನಗೂ ತನ್ನ ಮಗಳಿಗೂ ಅನ್ಯಾಯವಾಗಿತ್ತೆಂದಾದ್ರೂ ಕೂಡ ಇನ್ನೂ ಜೀವಂತವಾಗಿದ್ದೇನೆಂದು ತೋರಿಸುವುದಕ್ಕೋಸ್ಕರ ಸೌಜನ್ಯ ಸಾವಿನ ಹೋರಾಟದ ಕಡೆ ಮಹಾತಾಯಿ ನಡೆದಿದ್ದಾರೆ.
ನಾನು ಕೇಳ್ತಾ ಇದ್ದೀನಿ, ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ, ಸ್ಟೇ ಯಾಕೆ ಕೊಡ್ತಿದ್ದೀರಾ? ಸ್ಟೇ ಕೊಡಬೇಡಿ ಸರ್, ಪ್ಲೀಸ್. ನಮ್ಮ ಹೋರಾಟಕ್ಕೆ ಒಂದು ಅಂತ್ಯ ಕಾಣಿಸಿ, ಸೌಜನ್ಯನಿಗೆ ನ್ಯಾಯ ಕೊಡಿಸಿ ಸರ್ ಅಂತ ನಾನು ಎಲ್ಲ ಜಸ್ಟಿಸ್ಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮರೆಯೋಕ್ಕೂ ಆಗಲ್ಲ. ಬಟ್ ಅಂಥ ಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಹೆಂಗಸರಿಗೂ ಬರಬಾರ್ದು. ಅದೊಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಲ್ಕತ್ತಾದಲ್ಲಿ ನಾನು ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ಶಾರ್ಟ್ ಹ್ಯಾಂಡಾಗಿ ನಾನು ಮಾಡ್ತಾ ಇದ್ದವಳು ಕೆಲಸ. ಒಂದು ಯಾವತ್ತಿದ್ರೂ ತುಂಬ ಆಲ್ಮೋಸ್ಟು ಥ್ರೂಔಟ್ ಇದರಲ್ಲಿ ಸೆಂಟ್ರಲ್ ಎಲ್ಲೆಲ್ಲಿದೆಯೋ ಅಲ್ಲಿ 5-5 ತಿಂಗಳು 6-6 ತಿಂಗಳು ಮಾಡ್ಕೊಂಡು ಬಂದಿದ್ದೀನಿ. ಫಾರಿನಿಗೆ ಹೋಗಿ ಬಂದ ಮೇಲೆ ಬೇರೆಯವಳನ್ನು ಕಟ್ಕೊಂಡು ಹೋದ. ಇನ್ನು ಅವ್ರ ಜೊತೆಗೆ ಜೀವನ ಮಾಡೋಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಕಟ್ಕೊಂಡು ಹೋದ್ಮೇಲೆ ನನ್ನ ಬಾಳು ಹೀಗಾಗಿದೆ, ಇನ್ನು ಆ ಹುಡುಗಿಯ ಬಾಳನ್ನು ನಾನು ಯಾಕೆ ಹಾಳು ಮಾಡಲಿ?
ಅಲ್ವಾ? ನನ್ನ ಬಾಳು ಹೋಯಿತು, ನಾನು ಹೇಗೋ ಸಾಕ್ತೀನಿ, ಹೇಗೋ ಮಾಡ್ತೀನಿ ಅನ್ನುವಂಥ ಒಂದು ಛಲದಿಂದ ನನ್ನ ಮಗಳನ್ನು ಅವನ ಎದುರಿಗೆ, ಅವನು ಜೀವಂತವಾಗಿದ್ರೂ ನನ್ನ ಮಗಳನ್ನು ಛಲದಿಂದ ಸಾಕಬೇಕು, ಅವಳನ್ನು ಒಂದು ಒಳ್ಳೆಯ ಇದಕ್ಕೆ ತರಬೇಕು ಅಂತ ಹೇಳ್ಕೊಂಡು ನಾನು ತುಂಬ ಕಷ್ಟಪಟ್ಟೆ. 4 ಮನೆ ಮುಸುರೆ ಪಾತ್ರೆ ತೊಳ್ಕೊಂಡು ಓದಿಸಿದ್ದೀನಿ ಅವಳನ್ನು. ಕೆಲಸಕ್ಕೆ ಹೋಗ್ಕೊಂಡು 4 ಮನೆ ಮುಸುರೆ ಪಾತ್ರೆನ ತೊಳ್ಕೊಂಡು ಕೆಲಸಕ್ಕೆ ಹೋಗ್ಕೊಂಡು, ಆವಾಗ ಎಷ್ಟು ಸಂಬಳ? 200-250 ರೂಪಾಯಿ ಸಂಬಳ ಆ ಟೈಮಲ್ಲೆಲ್ಲ. ಆ 250 ರೂಪಾಯಿ ಸಿಗೋದೇ ನಮಗೆ ದೊಡ್ಡ ವಿಶೇಷತೆ ಆಯಿತು. ಅರ್ಧ ಕೆಜಿ ತಂದು ಅಕ್ಕಿ ತಂದು ಊಟ ಮಾಡಿದ ದಿನವೂ ಇದೆ, ಅದನ್ನು ನಾನು ಮರಿತಾ ಇಲ್ಲ, ಮರೆಯೋದಕ್ಕೆ ಆಗೋದು ಇಲ್ಲ. ಅವಳು ಸ್ಕೂಲಲ್ಲಿ ಅಂತ ಹೇಳಿದರೆ ಅವಳು ಮಂಗಳೂರಲ್ಲಿ ಸೈಂಟ್ ಫಿಲೋಮಿನಾ ಸ್ಕೂಲಲ್ಲಿ ಒಂದು 9th 10th ತನಕ ಮಾಡಿದ್ದಾಳೆ. ಅಲ್ಲಿಂದ PUC government ಕಾಲೇಜಲ್ಲಿ ಮಾಡಿದ್ಲು, ಗೌರ್ಮೆಂಟ್ ಇದರಲ್ಲಿ ಮಂಗಳೂರು ಗೌರ್ಮೆಂಟ್ ಕಾಲೇಜಲ್ಲಿ. ಅಲ್ಲಿಂದ ಅವಳಿಗೆ ಅಲ್ಲಿ ಒಳ್ಳೆ ಸ್ಟೂಡೆಂಟ್ ಆಗಿದ್ಲು, ರ್ಯಾಂಕ್ ಸ್ಟೂಡೆಂಟ್ ಆಗಿದ್ಲು. ಸೊ ಅಲ್ಲಿಂದ ಅವಳಿಗೆ MBBSಗೆ ಸೀಟ್ ಸಿಕ್ತು ಎಲ್ಲ. ಆಗ ಮೆರಿಟ್ ಮೇಲೆ ಅವಳಿಗೆ ಕಾಲೇಜಲ್ಲಿ, ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಕ್ತು. ಅವಳು ಯಾರ ಇದಕ್ಕೂ ಹೋಗೋಳಲ್ಲ, ಅವಳಾಯಿತು, ಅವಳು ಓದು ಆಯಿತು. ಅವಳ ಫ್ರೆಂಡ್ಸ್ ಒಂದು 3-4 ಜನ ಒಳ್ಳೆ ಕ್ಲೋಸ್ ಫ್ರೆಂಡ್ಸ್ಗಳಿದ್ದರು. ಆ ಫ್ರೆಂಡ್ಸ್ ಬಿಟ್ಟರೆ ಮತ್ತೆ ಇನ್ಯಾರನ್ನೂ ಇದು ಮಾಡ್ತಿರ್ಲಿಲ್ಲ. PG ಇದರಲ್ಲಿ ಹಾಸ್ಟೆಲಲ್ಲಿ ಹಾಕಿದ್ದೆ ಅವಳನ್ನು. ಹಾಸ್ಟೆಲಲ್ಲಿ ಒಳ್ಳೆ ಓದ್ಕೊಂಡು ಒಳ್ಳೆ ಇದು ಮಾಡ್ಕೊಂಡಿದ್ಲು ಪಾಪ. ಹೀಗೆ ಹೇಳಿದ್ಲು, ನಾನು ಹೀಗೆ ಹೋಗ್ತಿದ್ದೀನಿ ಫ್ರೆಂಡ್ಸ್ಗಳ ಜೊತೆಗೆ ಅಂತ ನನಗೆ ಫೋನ್ ಮಾಡಿ ಹೇಳಿದ್ಲು. ಒಂದು ವಾರದ ಹಿಂದೆಯೇ ತಿರ್ಗಾಡೋಕ್ಕೆ ಹೋಗ್ತಿದ್ದೀನಿ, ದೇವಸ್ಥಾನಕ್ಕೆಲ್ಲ ನೋಡಿಕೊಂಡು ತಿರ್ಗಾಡ್ಕೊಂಡು ಬರ್ತೀನಿ ಅಮ್ಮ, ನಾನು ಎಲ್ಲಿಗೂ ಹೋಗೋದಿಲ್ವಲ್ಲ, ಫ್ರೆಂಡ್ಸ್ ಕರೆದಿದ್ದಾರೆ ಹೋಗ್ತೀನಿ, ಅವರು ಮನೆಗೆ ಹೋಗಿ ಅವರೇನೋ ಡ್ರೆಸ್ಗಳನ್ನು ತರಬೇಕಂತ ಹೋಗಿ ತರ್ತಾರೆ, ನಾನಲ್ಲಿ ಇದು ಮಾಡ್ಕೊಂಡಿರ್ತೀನಿ ನೋಡಿಕೊಂಡೆಲ್ಲ ಅಂತ ಹೇಳಿದ್ಲು. ಆಯಿತು ಹೋಗ್ಬಿಟ್ಟು ಬಾ ಅಂತ ಹೇಳಿದ್ದೆ ನಾನು. ನನಗೆ ಫೋನ್ ಮಾಡಿ ಒಂದು ವಾರ ಹಿಂದೆಯೇ ಹೇಳಿದ್ದಾಳೆ ಅವಳು, ಫೋನ್ ಮಾಡಿ ಹೀಗೆ ಹೋಗ್ತೀನಿ ಅಮ್ಮ ಅಂತ. ಏನು ಎಲ್ಲಿಗೆ ಹೋಗೋದಾದ್ರು ನನ್ನ ಹತ್ರ ಪರ್ಮಿಷನ್ ತಗೊಳ್ಳೋದೇ ಹೋಗಲ್ಲ, ಯಾವುದಕ್ಕಾದ್ರೂ ಒಂದು ಫೋನ್ ಮೂಲಕ ಲ್ಯಾಂಡ್ಲೈನಲ್ಲಿ ಇದು ಮಾಡ್ಕೊಂಡು ಪರ್ಮಿಷನ್ ತಗೊಂಡೇ ಹೋಗೋಳು ಅವಳು. ಇಂಥ ಒಂದು ವಸ್ತು ತಗೊಳ್ಬೇಕಾದ್ರೂ ನನ್ನನ್ನು ಪರ್ಮಿಷನ್ ತಗೊಳ್ಳೋದೇ ಮುಟ್ಟೋದೇ ಇಲ್ಲ. ಯಾಕೆ ನಾವು ಆ ರೀತಿ ನಾನು ಬೆಳೆಸಿದ್ದೀನಿ ನನ್ನ ಮಗಳನ್ನು ಕಷ್ಟದಲ್ಲಿ. ಅವಳಿಗೆ ಕಷ್ಟದ ಅರಿವು ಅವಳಿಗೆ ಗೊತ್ತಿತ್ತು ಹೇಗೆ ಅಂತ. ಹಾಗಾಗಿ 2002-3ಯಲ್ಲಿ ಹೀಗಾಯಿತು. ಒಂದಿನ ಸ್ಥಳಕ್ಕೆ ಹೀಗೆ ಟೂರಿಗಂತ ಹೋಗಿದ್ದಾಳೆ ಫ್ರೆಂಡ್ಸ್ಗಳ ಜೊತೆಗೆ. ಹೋಗಿ ಸಂಜೆ ಅಷ್ಟೊತ್ತಿಗೆ ಇವರು ಬಟ್ಟೆ ಎಲ್ಲ ತಗೊಂಡು ಬರಬೇಕಾಗಿದ್ರೆ 6:30 7 ಗಂಟೆ ಏನೋ ಆಗಿತ್ತು ಅಂತ ಹೇಳಿದರು ನನಗೆ. ಫೋನ್ ಮಾಡಿದಾಳೆ, ಇವಳು ಕಾಣಿಸ್ತಾ ಇಲ್ಲ, ಅನನ್ಯ ಕಾಣಿಸ್ತಾ ಇಲ್ಲ. ಅವಳ ಫ್ರೆಂಡ್ ಫೋನ್ ಮಾಡಿದ್ದಾಳೆ, ನೀವು ಅಲ್ಲೇ ಎಲ್ಲಾದರೂ ಸುತ್ತಮುತ್ತ ಹುಡುಕಿ ಸ್ವಲ್ಪ ನೋಡಿ, ಅವಳು ಎಲ್ಲೆಲ್ಲಾದರೂ ಕೂತ್ಕೊಂಡಿರ್ತಾಳೆ ಅಂತ ನಾನು ಹೇಳಿದೆ. ನೀವು ಬಂದಿದ್ದೀರಷ್ಟೇ ಅಲ್ವಾ, ನಿಮಗೂ ನಿಮ್ಮ ಏರಿಯಾ ಅಲ್ವಾ, ನಿಮಗೆ ಗೊತ್ತಿರುತ್ತೆ.
ನಾನು ಕೇಳ್ತಾ ಇದ್ದೀನಿ, ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ, ಸ್ಟೇ ಯಾಕೆ ಕೊಡ್ತಿದ್ದೀರಾ? ಸ್ಟೇ ಕೊಡಬೇಡಿ ಸರ್, ಪ್ಲೀಸ್. ನಮ್ಮ ಹೋರಾಟಕ್ಕೆ ಒಂದು ಅಂತ್ಯ ಕಾಣಿಸಿ, ಸೌಜನ್ಯಳಿಗೆ ನ್ಯಾಯ ಕೊಡಿಸಿ ಸರ್ ಅಂತ ನಾನು ಎಲ್ಲ ಜಸ್ಟಿಸ್ಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹುಡ್ಕಾಡಿದ್ವಿ, ಅವಳ ಫ್ರೆಂಡ್ ಸರ್ಕಲ್ಲು ನಾನು ಸೇರಿಕೊಂಡು ಹುಡ್ಕಾಡಿದ್ವಿ, ಎಲ್ಲೂ ಸಿಗಲಿಲ್ಲ. ಒಂದು ದಿನ ಹುಡ್ಕಾಡಿದ್ವಿ, ಅಲ್ಲಿ ಯಾರೋ ಒಂದು ಹುಡುಗಿಯನ್ನು ಹೀಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದರು ಊರಿನವರು. ಒಂದು ಹುಡುಗಿಯನ್ನು ಹೀಗೆ ಕರ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳಿದರು, 3-4 ಜನ ಸೇರಿಕೊಂಡು ಅಂತ. ಯಾರು ಏನು ಎತ್ತ ಅಂತ ನನಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ. ಪಾಪ 4 ಜನ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಕರ್ಕೊಂಡು ಹೋಗಿದ್ದಾರೆ ಅಂತ ಒಂದು ಸೂಚನೆ ಬಂತು ಅಷ್ಟೇ. ಅಲ್ಲಿಂದ ಹುಡ್ಕಾಡಕ್ಕೆ ಹೋದ್ರೆ ಎಲ್ಲಿ ಕಾಡಲ್ಲಿ ಎಲ್ಲಿ ಹುಡ್ಕಾಡೋಣ, ಎಲ್ಲಿ ಹುಡ್ಕಾಡೋಣ, ನೋಡಿದ್ವಿ ಅಂತ ಹೇಳಿದರು. ಅಲ್ಲಿ ಹೋಗುವಾಗ ಎಲ್ಲಿ ಹುಡ್ಕಕ್ಕೂ ನಮ್ಗೆ ಆಗಲಿಲ್ಲ, ಬರೇ ನೋಡಿದ್ದಾರೆ ಅಷ್ಟೇ. ಅವ್ರು ಎಲ್ಲಿ ಕರ್ಕೊಂಡು ಹೋದ್ರು ಅಂತ ಅವರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಾಗ್ತಾ ಇಲ್ಲ. ಕೊನೆಗೆ ಇನ್ನೇನು ಮಾಡೋದು ಅಂತ ಹೇಳ್ಕೊಂಡು ಸ್ಟೇಷನಿಗೆ ಹೋಗೋಣ ಅಂತ ಸ್ಟೇಷನಿಗೆ ಹೋದ್ವಿ. ಹೋದವಾಗ, ಏಯ್ ಯಾಕಮ್ಮ ನಾವು ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ತೊಗೊಳ್ಳಲ್ಲ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಗೊತ್ತಿರುತ್ತಲ್ವ, ಆ rules and regulation follow up ಮಾಡಿಕೊಂಡು ನಾನು ಅಲ್ಲಿಗೆ ಹೋಗಿ, ನಾನು ಬೆಳ್ತಂಗಡಿ ಸ್ಟೇಷನಿಗೆ ಹೋದೆ, ಕೇಳಿದೆ. ಕೇಳಿದವಾಗ, ಏ ಹೋಗಮ್ಮ ನೀನು, ಯಾರು ಹಿಡ್ಕೊಂಡು ಹೋಗಿದ್ದಾರೆ ಏನೋ, ನಾವೇನು ಹುಡ್ಕೋಕ್ಕಾಗುತ್ತಾ, ಬಂದ ದಾರಿಯಲ್ಲಿ ಹೇಗೆ ಬಂದಿದ್ಯಾ ಹಾಗೆ ಹೊರಟೋಗು ಅಂತ ಹೇಳಿದರು ಸ್ಟೇಷನಲ್ಲಿ. ನಾನು ಇನ್ಯಾರನ್ನ ಕರ್ಕೊಂಡು ಹೋಗಬೇಕು ಅಂತ ನನಗೂ ದಾರಿ ತೋಚಿಲ್ಲ. ಆ ಕಡೆ ಇವಳು ಕಾಣಿಸ್ತಾ ಇಲ್ಲ, ಆ ಕಡೆ ಈ ಕಡೆ ಸ್ಟೇಷನಲ್ಲಿ ಈ ರೀತಿ ಇದು ಮಾಡ್ತಾ ಇದ್ದಾರೆ. ಹುಡ್ಕಾಡುವಷ್ಟು ನಮಗೂ ಇದಿಲ್ಲ, ಟೈಮೂ ಇಲ್ಲ, ಬೇಕಾದಷ್ಟು ಆಗ್ತಾ ಇರ್ತದೆ ಅಂತ ಹೇಳಿ ಕಳಿಸಿದರು. ಆಯಿತು, ನನಗೆ ನ್ಯೂಸು ಇಲ್ಲ, ಎಲ್ಲಿ ಹುಡ್ಕಾಡಿದ್ರು ನಾನು ಕಾಡಲ್ಲಿ ಓಡಾಡುವಷ್ಟು ನನಗೆ ಶಕ್ತಿ ಇಲ್ಲ, ನಾನು ಯಾರನ್ನು ಕರ್ಕೊಂಡು ಹೋಗಿ ಇದು ಮಾಡುವಷ್ಟು ನನಗೆ ಯಾರೂ ಸಪೋರ್ಟಿವ್ ಇಲ್ಲ. ಸೊ ಅದರಿಂದ ನಾನು ಏನೋ ಆಗಿರುತ್ತೆ ಹೋಗಿಬಿಡು, ಇನ್ನೇನು ಮಾಡೋಕ್ಕಾಗಲ್ಲ, ಬೇಕಾದಷ್ಟು ನಡೆದಿರುತ್ತಲ್ವ ಇದು ಒಂದು ಅಂತ ಹೇಳ್ಕೊಂಡು ವಾಪಸ್ಸು ಅಲ್ಲಿಂದ ಬಂದೆ ನಾನು. ವಾಪಸ್ ಬಂದು ನೆಕ್ಸ್ಟು ಹೋದೆ. ನೆಕ್ಸ್ಟು ಹೋದವಾಗ ಕೇಳಿದೆ, ಊರಲ್ಲೇ ಕೇಳಿದೆ ನಾನು. ಕೇಳಿದವಾಗ, ನೀನು ಹೇಗೆ ಬಂದಿದೆಯೋ ಹಾಗೆ ಹೋಗಿಬಿಡಮ್ಮ, ಇದೆಲ್ಲ ನಿನಗೆ ಬೇಡ. ಯಾಕೆ ಅಂತ ಹೋದವಾಗ ಹೇಗೆ ಬಂದಿದೆಯೋ ಹಾಗೆ ಹೋಗಿಬಿಡಿ, ನೀವು ಇಲ್ಲೆಲ್ಲ ಯಾವುದನ್ನು ನೀವು ಕೆದಕಕ್ಕೆ ಬರಬೇಡಿ, ಯಾವುದು ಕೇಳೋಕ್ಕೂ ಬರಬೇಡಿ, ಕೆದಕ್ಲೂ ಬೇಡಿ. ಅವಳಿಗೆ ಯಾರು ಫ್ರೆಂಡ್ಗಳಿರ್ತಾರೋ ಅವ್ರು ಕರ್ಕೊಂಡು ಹೋಗಿರ್ಬೋದು, ನಾನೇನು ಅದನ್ನೇ ಕಾದುಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ, ನಾನು ಇಲ್ಲಿ ಏನು ನಡೀತಾಯಿದೆ ಅಂತ ನೋಡ್ಕೊಂಡಿರೋಕ್ಕಾಗುತ್ತಾ ಅನ್ನುವ ಮಾತುಗಳನ್ನು ಅವರು ಹೇಳ್ತಾರೆ. ಅಲ್ಲಿಂದ ಬರಬೇಕಾಗಿದ್ದರೆ ಒಂದು ದಿನ ಇದು ಮಾಡಬೇಕಾಗಿದ್ರೆ ನಾನು ತುಂಬ ಕೂಗಾಡಿದೆ, ಬೇಜಾರಾಯಿತು, ಕೂತ್ಕೊಂಡಿದ್ದೆ. ಇಲ್ಲಿಂದ ಹೋಗಲಿಲ್ಲ ಅಂದರೆ ನಾನು ತುಂಬ ರಾತ್ರಿ ಎಲ್ಲ ಕಾದು ಕೂತ್ಕೊಂಡೆ. ಅಷ್ಟೊತ್ತಿಗೆ ನನಗೆ ಎರಡು ಕೈಯನ್ನು ಕಾಲನ್ನು ಕಟ್ಟಿ ಹಾಕ್ಬಿಟ್ಟು ರೂಮಲ್ಲಿ ಕೂಡ ಹಾಕಿದ್ರು ಒಂದು ರಾತ್ರಿ. ಹೊರಗಡೆ ಕೂತ್ಕೊಂಡಿದ್ದೆ ನಾನು, ಹೊರಗಡೆ ಎಲ್ಲ ಕೂತ್ಕೊಳ್ತಾರಲ್ವ ಜನ ಎಲ್ಲ, ಅಲ್ಲೇ ಕೂತ್ಕೊಂಡಿದ್ದೆ. ನೋಟೆಡ್ ಮಾಡಿಕೊಂಡು ನೋಡ್ಕೊಂಡು ನೋಡ್ಕೊಂಡು ಬರ್ತಾರೆ, ಹಿಂದೆ ಫಾಲೋ ಅಪ್ ಮಾಡ್ಕೊಂಡು ಬರ್ತಾರೆ. ಯಾರು ಏನು ಎತ್ತ ಅಂತ ನಮಗೆ ಗೊತ್ತಿಲ್ಲ, ಪರ್ಟಿಕ್ಯುಲರ್ ಇಂಥ ಪರ್ಸನ್ ಅಂತ ಹೇಳೋಕ್ಕೂ ಆಗಲ್ಲ. ಕೈ ಕಾಲು ಕಟ್ಟಿ ಹಾಕಿದ್ರು. ಒಂದು ರಾತ್ರಿ ಎಲ್ಲ ಇದ್ದೆ. ಇನ್ನು ಇದು ಆಗೋದಲ್ಲ ಹೋಗೋದಲ್ಲ, ಇನ್ಯಾವುದು ವಿಚಾರ ಬೇಡ ಜೀವ ಉಳಿಸ್ಕೊಂಡ್ರೆ ಸಾಕು ಅಂತ ಹೇಳ್ಕೊಂಡು ಅಲ್ಲಿಂದ ಇದು ಮಾಡ್ಕೊಂಡು ಬರುವಾಗ ತಲೆಗೊಂದು ಇದಾಯಿತು. ಅಷ್ಟೊತ್ತಿಗೆ ಅವಳು ಹೋಗಿದ್ದಾಳೆ, ಅನ್ಕಾನ್ಷಿಯಸ್ ಆಗಿ ಬಿದ್ದಿದ್ದೀನಿ. ಅದರ ಮೇಲೆ ನನಗೆ ಗೊತ್ತಿಲ್ಲ. ನೆಕ್ಸ್ಟು ಇದು ಬರುವಾಗ ನನಗೆ ಏನೂ ಗೊತ್ತಿಲ್ಲ. 3 ತಿಂಗಳಾಯಿತು, ನನ್ನನ್ನು ಎಲ್ಲಿ ಕರ್ಕೊಂಡು ಬಂದು ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಆ 3 ತಿಂಗಳು ನಾನು ಎಲ್ಲಿದ್ದೆ ಅಂತ ನನಗೆ ಜ್ಞಾನ ಬಂದ ಮೇಲೆ ನಾನು ಇಂಥ ಕಡೆ ಇದ್ದೀನಿ ಅಂತ ಗೊತ್ತಾಗಿದ್ದು. ಅನ್ಕಾನ್ಷಿಯಸ್ ಆಗಿ ನಾನು ಕೋಮಾಕ್ಕೆ ಹೋಗಿದ್ದೆ. 3 ತಿಂಗಳು ಕೋಮಾದಲ್ಲೇ ಇದ್ದೆ. ಅದು ದೇವರು ಏನು ಕೊಟ್ಟಿದ್ದಾನೋ ನನಗೂ ಗೊತ್ತಿಲ್ಲ. ಕೋಮಕ್ಕೆ ಹೋದರೆ ವಾಪಸ್ ಬರೋದು ತುಂಬ ಕಷ್ಟ. ಆ ಪುಣ್ಯಾತ್ಮರು ಕರ್ಕೊಂಡು ಬಂದು ಹಾಕಿದ್ರಲ್ಲ, ಅವರಿಗೆ ನಾನು ಕೃತಜ್ಞತೆ ಹೇಳಬೇಕು, ಹ್ಯಾಂಡ್ಸ್ ಅಪ್ ಅಂತಲೂ ಹೇಳಬೇಕು. ಮಾರ್ಕ್ ಇದೆ,
ಹೌದೌದು,
ಸ್ಟಿಚ್ ಹಾಕಿದ್ದಾರೆ, ಕಾಣಿಸ್ತಾ ಇದೆಯಾ?
ಹೌದು,
ಇಲ್ಲಿ ಇಲ್ಲಿಗೆ ಸಖತ್ ಹೊಡೆದು ಬಿಟ್ಟಿದ್ದಾರೆ. ಏನಾಯಿತು ಏನೂ ಗೊತ್ತಿಲ್ಲ. ಆಮೇಲೆ 3 ತಿಂಗಳಾದಮೇಲೆ ಗೊತ್ತಾಯಿತು. ಅಲ್ಲಿಂದ ಬಂದೆ ನಾನು, ನನ್ನ ಪಾಡಿಗೆ ನಾನು ಬಂದೆ. ಆಮೇಲೆ ಕೆಲಸಕ್ಕೂ ಬಿಟ್ಟೆ ನಾನು. ಹೋದರೆ ನನ್ನ ಜೀವ ಉಳಿಬೇಕಲ್ವ? ಈಗ ನಾನೀಗ ಇದನ್ನು ಕೊಟ್ಟಿದ್ದೀನಿ, ನಾಳೆ ನಾನು ಹೊರಗಡೆ ಹೋದಾಗ ನಾನು ಉಳಿತೀನಿ ಅನ್ನೋದಕ್ಕೇನು ಗ್ಯಾರಂಟಿ ಇದೆ? ಹಾಂ, ನಾನೇನೋ ಹೋದರೆ ಹೋಗಲಿ, ಇನ್ಯಾರಿದ್ದಾರೆ ಬದುಕಬೇಕು, ಇನ್ನು ಬದುಕಿ ಇನ್ನೇನಾಗಬೇಕು ಅನ್ನೋದು, ಈಗ ವಯಸ್ಸಾಯಿತು, ಇನ್ನೇನು ಬದುಕಿ ಇನ್ನೇನಾಗಬೇಕು ಅನ್ನೋದು ಒಂದು ಇದೆ ನನ್ನ ಹತ್ರ.
2002, 2003ರಲ್ಲಾದ ಈ ಪ್ರಕರಣ ಮರೆಯೋಕೆ ಸಾಧ್ಯವೇ ಇಲ್ಲ. ಕಲ್ಕತ್ತಾದ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಒಂದರಲ್ಲಿ ಉದ್ಯೋಗಸ್ಥೆಯಾಗಿದ್ದಂತಹ ಕೊಲೆಯಾದ ಅನನ್ಯ ಭಟ್ ತಾಯಿ ಉಡುಪಿ ತಾಲೂಕಿಗೆ ಸೇರಿದವರು. ದಾರಿ ಕಾಣದೆ ದೇವಮಾನವ ದೊಡ್ಡವರ ಬಳಿ ಹೋದಾಗ ಹೇಗೆ ಬಂದ್ರ ಹಾಗೇ ಹೋಗಿಬಿಡಿ, ಇಲ್ಲಿ ಯಾವುದನ್ನು ಹುಡುಕಿ ಕೆದಕೋಕೆ ಬರಬೇಡಿ, ಇಲ್ಲಿ ಏನು ನಡೀತಿದೆ ಅನ್ನೋದನ್ನು ನೋಡ್ಕೊಂಡೇ ಇರೋಕ್ಕಾಗುತ್ತಾ ಅನ್ನುವ ಮಾತು ಕೇಳಿ ಬೇಸರವಾದಂತಹ ತಾಯಿ ಗಲಾಟೆ ಎಬ್ಬಿಸಿ ಹೊರಭಾಗದಲ್ಲಿ ಕುಳಿತಿರ್ಬೇಕಾದ್ರೆ ಹಿಂಬಾಲಿಸಿದ 4 ಜನ ಮುಸುಕುದಾರಿಕೆಗಳು ಎಳೆದುಕೊಂಡು ಹೋಗಿ ಕೈಕಾಲು ಕಟ್ಟಿ ಕತ್ತಲೆ ಕೋಣೆಯಲ್ಲಿ ಒಂದು ರಾತ್ರಿ ಕೂಡಾಕಿದ್ರಂತೆ. ಮಗಳಿಗಾಗಿ ಧರ್ಮಸ್ಥಳಕ್ಕೆ ಹೋದ ಅನನ್ಯ ಭಟ್ ತಾಯಿ ಇನ್ನು ಜೀವ ಉಳಿಸಿಕೊಂಡ್ರೆ ಸಾಕು ಎನ್ನುವಂತಹ ಭಯದಿಂದ ಹೋಗೋ ಹೊತ್ತಿಗೆ ಕಣ್ಣು ಕತ್ತಲಾಗಿ ತಾನೆಲ್ಲಿದ್ದೇನೆಂಬ ಅರಿವಿಲ್ಲದೆ ಕೋಮಾವಸ್ಥೆಗೆ 3 ತಿಂಗಳು ಒಳಗಾಗಿದ್ರಂತೆ.
ದುಡ್ಡು ಏನು ಬೇಕಾಗಿದ್ರೂ ಮಾಡ್ತದೆ ಅನ್ನೋದು, ಆದರೆ ನ್ಯಾಯ ಇದೆಯಲ್ಲ, ಒಂದಲ್ಲ ಒಂದು ದಿನನೂ ಅವರಿಗೆ ಅದು ಕೊಟ್ಟೇ ಕೊಡ್ತದೆ. ನೀನು ಎಷ್ಟೇ ಇದು ಮಾಡಿದ್ರು ನೀನು ಯಾವ ರೀತಿ ಇದಾಗ್ತೀಯ ಅನ್ನೋದು ಅದು ನಮಗೆ ಆಗ್ತಾ ಇದೆ. ನಮ್ಮ ಮನಸ್ಸಿಗೆ, ನಮ್ಮ ದೇಹಕ್ಕೆ ಆ ಒಂದು ಇದು ನಡೀತಾ ಇದೆ, ಮನಸ್ಸಿನ ತೊಳಲು ನಡೀತಾ ಇದೆ, ಆತ್ಮದಲ್ಲೂ ಮನಸ್ಸಲ್ಲೂ. ಬಟ್ ಅದನ್ನು ಅವ್ರು ಬಿಟ್ಟು ಕೊಡ್ತಾ ಇಲ್ಲ, ಬರೀ ದುಡ್ಡು ಒಂದೇ ನೋಡ್ತಾ ಇದ್ದಾರೆ. ಪಾಪ ತಾಯಿ ಏನು ಮಾಡಬೇಕು? ಮೊನ್ನೆ ತಂದೆ ತೀರಿ ಹೋಗಿದ್ದಾರೆ, ಹಾಂ, ಆಯಮ್ಮ ಇನ್ನು ಏನು ಮಾಡಬೇಕು? ಆಯಮ್ಮನಿಗೂ ಒಂದು ಇದಿಲ್ಲ ಪಾಪ, ಮಗಳ ಕೊರಗಲ್ಲೇ ಇದ್ದಾರೆ. ಇದು ಒಂದು ಜೀವಂತವಾಗಿ ಇಟ್ಟಿರೋದಕ್ಕೆ ಇದನ್ನಾದರೂ ಒಂದು ಚೂರಾದರೂ ಒಂದು 1000 2000 ಕೇಸ್ಗಳಾಗಿದ್ದಾವೆ ಸರ್. ಕಾಡಲ್ಲಿ ಏನೇನು ಅಸ್ಥಿಪಂಜರಗಳು ಇರ್ತವೆ, ನೇಣು ಹಾಕಿದ ಬಿಗಿದ ಇದರಲ್ಲಿ ಹಗ್ಗಗಳಿದ್ದಾವೆ, ಬೇಕಾದಷ್ಟು ನಡೀತಾ ಇದೆ. ಸಾಕ್ಷಿ ಒಂದನ್ನೂ ಸಾಕ್ಷಿಯನ್ನು ಇಡಲ್ಲ. ಸಾಕ್ಷಿ ಹೇಳಕ್ಕೆ ಹೋದರೆ ಅವರನ್ನು ಮಟಾಶ್. ಯಾತಕ್ಕೆ ಮಾಡ್ತಾ ಇದ್ದೀರಾ? ಕಾಮ ತೃಷೆ ತೀರ್ಸ್ಕೊಳಕ್ಕೆ ಮಾಡ್ತಾ ಇದ್ದೀರಾ? ಹೆಣ್ಮಕ್ಳು ಸಿಕ್ಕಿದ್ರೆ, ಚಂದದ ಹೆಣ್ಮಕ್ಳು ಸಿಕ್ಕಿದ್ರೆ ಸಾಕು. ಅಲ್ಲಿ ಮದುವೆ ಆಗಿರೋದು, ಹೊಸ ಮದುವೆ ಆಗಿರುವಂಥ ಜೋಡಿಯನ್ನು ಇದು ಮಾಡಿದರೆ ಅವನು ಎತ್ತಿ ಓಡಿ ಹೋಗಬೇಕು. ನೀನೇನಾದರೂ ಬಾಯಿ ಬಿಟ್ಟರೆ ನೀನಿರಲ್ಲ, ಮದುವೆ ಆಗಿದ್ದಿ ತಾನೆ, ಒಂದು ದಿನ ನನ್ನ ಜೊತೆಗೆ ಬಿಡು ಅಂತ ಇದು ನಡೀತಾ ಇದೆ ಅಲ್ಲಿ. ಯಾಕೆ ಹಾಗಾದರೆ ಏನು ಮಾಡ್ತಾ ಇದ್ದಾರೆ? ಯಾವ ಹೋರಾಟ ಮಾಡಕ್ಕೆ ಆಯಿತು, ಇನ್ನೂ ಒಂದು ಸ್ಟೇ ತರ್ತಿದ್ದೀರಲ್ವಾ? ಹೋರಾಟ ಮಾಡಕ್ಕೆ ಹೋದರೆ ಸ್ಟೇ ತರ್ತೀರಲ್ವಾ? ನಾನು ತಪ್ಪಿತಸ್ಥಳಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಂದರೆ ನಾನು ಯಾಕೆ ಸ್ಟೇ ತರಬೇಕು? ಹೇಳ್ತಾ ಇರೋದು ಶ್ರೀ ಕ್ಷೇತ್ರವನ್ನು ಯಾರೂ ಹಾಳು ಮಾಡ್ತಾ ಇಲ್ಲ, ಯಾರ್ಯಾರೂ ಹಾಳು ಮಾಡ್ತಾ ಇಲ್ಲ. ಗ್ರಾಮದಲ್ಲಿ ನಡೀತಾ ಇರುವಂಥದ್ದು ಶ್ರೀ ಕ್ಷೇತ್ರವನ್ನು ಯಾರೂ ಹಾಳು ಮಾಡ್ತಾ ಇಲ್ಲ, ಯಾರ್ಯಾರು ಹಾಳು ಮಾಡ್ತಾ ಇಲ್ಲ. ಅವರಿಗೆ ಹೋಗುವಂಥ ಭಕ್ತಾದಿಗಳು ಹೋಗೇ ಹೋಗ್ತಾರೆ. ಆ ದೇವರು ಬರಮಾಡಿಸ್ಕೊಳ್ಬೇಕು ಅಂತ ಹೇಳಿದರೆ ಬರಮಾಡಿಸ್ಕೊಳ್ತಾನೆ. ಯಾರನ್ನ ಕರಿಬೇಕು ಅಂದ್ರೆ ನಾನು ಹೋಗಬೇಕು ಅಂದ್ರೆ ನಾನು ಹೋಗೋಕ್ಕಾಗಲ್ಲ. ಅವನ ಇಚ್ಛೆ ಇದ್ದರೆ ಮಾತ್ರ ನಾನು ಅವನು ಬರಲೇಬೇಕು ಅಂತ ಹೇಳಿದವಾಗ ಅವನು ಸೂಚನೆ ಕೊಟ್ಟರೆ ಮಾತ್ರ ನಾನು ಹೋಗ್ಲಿಕ್ಕಾಗೋದು. ಅವನು ಸೂಚನೆ ಕೊಡದಿದ್ರೆ ನಾನು ಹೋಗೋಕ್ಕಾಗಲ್ಲ. ಯಾವುದೇ ಒಂದು ಸುತ್ತಮುತ್ತ ದೇವಸ್ಥಾನಗಳು, ಯಾವ ದೇವಸ್ಥಾನಕ್ಕಾದರೂ ಅಷ್ಟೇ. ನಾನಿವಾಗ ಫೈಟ್ ಮಾಡೋದು ಸೌಜನ್ಯನಿಗೆ ನ್ಯಾಯ ಸಿಕ್ಕಿದೆ ಅಂದರೆ ಅಲ್ಲಿ ಆಗಿ ಹೋಗಿರುವಂತಹ ಎಲ್ಲ ಆತ್ಮಗಳಿಗೆ ನ್ಯಾಯ ಸಿಕ್ಕಿದ ಹಾಗೆ. ಸೌಜನ್ಯ, ಯಮುನಾ, ನಾರಾಯಣ್ ಸಾಫಲ್ಯ, ಇಷ್ಟು ಇಷ್ಟು ಈಗ ಇರುವಂಥ ಒಂದು ಕೇಸುಗಳಲ್ಲಿ ಇನ್ನು ಉಳಿದಿರೋದೆಲ್ಲ ಆಗು ಹೋಗಿ ಆಗಿದೆಯಲ್ವಾ? ಪದ್ಮಲತಾ, ವೇದವಲ್ಲಿ, ಬೇಕಾದಷ್ಟು ಜನ ಇದ್ದಾರೆ, ಆಯಿತಾ? ನನ್ನ ಮಗಳು ಎಲ್ಲರೂ ಇದ್ದಾರೆ. ಅವರ ಆತ್ಮಕ್ಕೆ ಸೌಜನ್ಯನ ಕೇಸನ್ನು ಯಾಕೆ ಎತ್ತಿ ಹಿಡಿಬೇಕು ಅಂತ ಹೇಳಿದರೆ, ಇವಾಗ ಜೀವಂತವಾಗಿರೋದು ಅದೊಂದಿದೆ. ಅದನ್ನು ನಾವು ಹೋರಾಟ ಮಾಡಿ ಏನಾದರೂ ಒಂದು ಮಾಡಿ ಅವರ ತಾಯಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಟ್ರೆ ಅಪರಾಧಿಗಳು ಯಾರು?
ಧರ್ಮಸ್ಥಳದಲ್ಲಿ ತಲೆ ಮೇಲೆ ನಡೆದಂತಹ ಮಾರಣಾಂತಿಕ ಹಲ್ಲೆಯಿಂದ ಕೋಮಾವಸ್ಥೆಗೆ ಹೋಗಿ ಬದುಕುಳಿದು ಇಂದು ಈ ತಾಯಿ ಅನನ್ಯ ಭಟ್ ಪ್ರಕರಣದ ಜೀವಂತ ಸಾಕ್ಷಿಯಾಗಿ ಗೋಮುಖದಂತೆ ಕಾಣೋ ವ್ಯಾಘ್ರಮುಖದ ಮನುಷ್ಯರ ಭಯಾನಕ ಕ್ರೈಮ್ಗಳ ಕತೆಗಳನ್ನು ಹೊರ ಜಗತ್ತಿಗೆ ತೋರಿಸುತ್ತಿರುವ ದೇವತೆ ಅಂದ್ರೂ ತಪ್ಪಾಗಲಾರದು. ಬಂಧುಗಳೇ, ಇದು ಅಂತೆ ಕಂತೆಗಳ ಕತೆಗಳಲ್ಲ.
ಲೈವ್ ನೇರ ಅನನ್ಯ ಭಟ್ ತಾಯಿ ಇಲ್ಲಿ ಯಾವುದೇ ಹೆಣ್ಣು ಮಗಳಿಗೆ ಈ ಸ್ಥಿತಿ ಮುಂದೆ ಬರಲೇಬಾರದೆಂಬ ಕಾರಣದಿಂದ ಬಿಚ್ಚಿಡುವಂತಹ ಭಯಾನಕ ಸತ್ಯಗಳ ಕತೆ. ತನ್ನ ಪತಿಯನ್ನು ಕಳೆದುಕೊಂಡು ಕನಸಿನ ಕಣ್ಮಣಿಯಾಗಿ ಡಾಕ್ಟರ್ ಆಗಬೇಕಿದ್ದಂತಹ ಮಗಳು ಅನನ್ಯ ಭಟ್ನ ಸಾವಿನ ನೋವಲ್ಲಿ ಒಬ್ಬಂಟಿಯಾಗಿ ಕಾಲ ಕಳೆಯುತ್ತಿರುವ ಈ ತಾಯಿ ಸುಜಾತರಿಗೆ ಆದಷ್ಟು ಬೇಗ ಮಗಳ ನ್ಯಾಯ ಸಿಗಲೆಂಬುದೇ ನಮ್ಮ ಆಶಯ.